ನಾನು ಮಂಜುನಾಥ್ ಪಟೇಲ್. ನೋಡಿ, ಒಂದು ಚಿಕ್ಕ ಹುಡುಗ ಶರತ್ ಅಂತೇಳಿ. ನೋಡಿ, ಅವರ ಅಭಿಮಾನ ಖುಷಿ ಆಗುತ್ತೆ ಚಾಲಕರ ಪರವಾಗಿ ಅವರು. ಹಂಗಲ್ಲ, ಹಂಗಲ್ಲ, ಹಂಗಲ್ಲ. ಅದ್ರ ಮೇಲೆ ಕ್ಲಿಕ್ ಮಾಡಪ್ಪ. ಕ್ಲಿಕ್ ಮಾಡ್ತಾ ಇದ್ರ ಮೇಲೆ ಕ್ಲಿಕ್ ಮಾಡ.
ಲಾಗೌಟ್ ಆಗ್ಬೇಕಣ್ಣ?
ಹಾಂ, ಲಾಗೌಟ್ ಮಾಡಿ.
ಇಲ್ಲಿ.
ಮೇಲೆ. ಹಾಂ, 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 ಇರು. ಇಂಗ್ಲೀಷ್ ಬರೀತಿಯಲ್ಲ, ಫ್ರಾಡ್ ಕಂಪ್ನಿ ಅಂತ ಬರೀ. ನೋಡಿ, ಖುಷಿ ಆಗುತ್ತೆ. ಒಂದು ಹುಡುಗ ಚಾಲಕರ ಕಷ್ಟ ಅರ್ಥ ಮಾಡ್ಕೊಂಡು, ನಾ ಇನ್ನೂ ಚಿಕ್ಕ ಹುಡುಗ, ಇದು ನಂಬ್ಕೊಂಡು ಏನಿಲ್ಲ ಬಿಡೋಣ, ನಾನು ಬೇರೆ ಏನಾದರೂ ಮಾಡ್ತೀನಿ, ನನಗೆ ಇನ್ನೂ ಶಕ್ತಿ ಐತೆ ಅಂತ ಹೇಳ್ದ. ನಿಜಕ್ಕೂ ಒಂದು ಖುಷಿ. ಇದೇ ಥರ ನಮ್ಮ ಚಾಲಕರು ಅರ್ಥ ಮಾಡಿಕೊಂಡು ಪ್ರತಿಯೊಬ್ಬರು ನಿಮ್ಮ ಅಕ್ಕಪಕ್ಕ ಕೂತಿರ್ತಕ್ಕಂಥ ಚಾಲಕರನ್ನ ನಿಮ್ಮ ಅಕ್ಕಪಕ್ಕ, ಹಾಂ, ಆಗುತ್ತೆ ಡಿಲೀಟು.
Delete account. Delete account.
ನಿಮ್ಮ ಅಕ್ಕಪಕ್ಕ ಕೂತಿರ್ತಕ್ಕಂಥ ಚಾಲಕರನ್ನ ನೀವು ಈ ಥರ ಒಂದು ಮನವಿ ಮಾಡಿದ್ರೆ ಖಂಡಿತ ಅವರು ತಲೆಬಾಗ್ತಾರೆ. ಅವರು ನಮ್ಮ ಚಾಲಕರಿಗೆ. ನಾನು ಮಂಜುನಾಥ್ ಪಟೇಲ್. ನೋಡಿ, ಒಂದು ಚಿಕ್ಕ ಹುಡುಗ ಶರತ್ ಅಂತೇಳಿ. ನೋಡಿ, ಅವರ ಅಭಿಮಾನ ಖುಷಿ ಆಗುತ್ತೆ ಚಾಲಕರ ಪರವಾಗಿ ಅವರು. ಹಂಗಲ್ಲ, ಹಂಗಲ್ಲ, ಹಂಗಲ್ಲ. ಅದ್ರ ಮೇಲೆ ಕ್ಲಿಕ್ ಮಾಡಪ್ಪ. ಕ್ಲಿಕ್ ಮಾಡ್ತಾ ಇದ್ರ ಮೇಲೆ ಕ್ಲಿಕ್ ಮಾಡ.
ಲಾಗೌಟ್ ಆಗ್ಬೇಕಣ್ಣ?
ಹಾಂ, ಲಾಗೌಟ್ ಮಾಡಿ.
ಇಲ್ಲಿ.
ಮೇಲೆ. ಹಾಂ, ಹಾಂ, ಇರು. ಇಂಗ್ಲೀಷ್ ಬರೀತಿಯಲ್ಲ, ಫ್ರಾಡ್ ಕಂಪ್ನಿ ಅಂತ ಬರೀ. ನೋಡಿ, ಖುಷಿ ಆಗುತ್ತೆ. ಒಂದು ಹುಡುಗ ಚಾಲಕರ ಕಷ್ಟ ಅರ್ಥ ಮಾಡ್ಕೊಂಡು, ನಾ ಇನ್ನೂ ಚಿಕ್ಕ ಹುಡುಗ, ಇದು ನಂಬ್ಕೊಂಡು ಏನಿಲ್ಲ ಬಿಡೋಣ, ನಾನು ಬೇರೆ ಏನಾದರೂ ಮಾಡ್ತೀನಿ, ನನಗೆ ಇನ್ನೂ ಶಕ್ತಿ ಐತೆ ಅಂತ ಹೇಳ್ದ. ನಿಜಕ್ಕೂ ಒಂದು ಖುಷಿ. ಇದೇ ಥರ ನಮ್ಮ ಚಾಲಕರು ಅರ್ಥ ಮಾಡಿಕೊಂಡು ಪ್ರತಿಯೊಬ್ಬರು ನಿಮ್ಮ ಅಕ್ಕಪಕ್ಕ ಕೂತಿರ್ತಕ್ಕಂಥ ಚಾಲಕರನ್ನ ನಿಮ್ಮ ಅಕ್ಕಪಕ್ಕ, ಹಾಂ, ಆಗುತ್ತೆ ಡಿಲೀಟು.
Delete account. Delete account.
ನಿಮ್ಮ ಅಕ್ಕಪಕ್ಕ ಕೂತಿರ್ತಕ್ಕಂಥ ಚಾಲಕರನ್ನ ನೀವು ಈ ಥರ ಒಂದು ಮನವಿ ಮಾಡಿದ್ರೆ ಖಂಡಿತ ಅವರು ತಲೆಬಾಗ್ತಾರೆ. ಅವರು ನಮ್ಮ ಚಾಲಕರಿಗೆ. ನಾನು ಮಂಜುನಾಥ್ ಪಟೇಲ್. ನೋಡಿ, ಒಂದು ಚಿಕ್ಕ ಹುಡುಗ ಶರತ್ ಅಂತೇಳಿ. ನೋಡಿ, ಅವರ ಅಭಿಮಾನ ಖುಷಿ ಆಗುತ್ತೆ ಚಾಲಕರ ಪರವಾಗಿ ಅವರು. ಹಂಗಲ್ಲ, ಹಂಗಲ್ಲ, ಹಂಗಲ್ಲ. ಅದ್ರ ಮೇಲೆ ಕ್ಲಿಕ್ ಮಾಡಪ್ಪ.
ಕ್ಲಿಕ್ ಮಾಡು, ಇದ್ರ ಮೇಲೆ ಕ್ಲಿಕ್ ಮಾಡು.
ಲಾಗೌಟ್ ಆಗ್ಬೇಕಣ್ಣ?
ಹಾಂ, ಲಾಗೌಟ್ ಮಾಡಿ.
ಇಲ್ಲಿ.
ಮೇಲೆ. ಹಾಂ, ಒಂದು ನಿಮಿಷ. ಹಾಂ, ಹಾಂ, ಇರು. ಇಂಗ್ಲೀಷ್ ಬರೀತಿಯಲ್ಲ, ಫ್ರಾಡ್ ಕಂಪ್ನಿ ಅಂತ ಬರೀ. ನೋಡಿ, ಖುಷಿ ಆಗುತ್ತೆ. ಒಂದು ಹುಡುಗ ಚಾಲಕರ ಕಷ್ಟ ಅರ್ಥ ಮಾಡ್ಕೊಂಡು, ನಾ ಇನ್ನೂ ಚಿಕ್ಕ ಹುಡುಗ, ಇದು ನಂಬ್ಕೊಂಡು ಏನಿಲ್ಲ ಬಿಡೋಣ, ನಾನು ಬೇರೆ ಏನಾದರೂ ಮಾಡ್ತೀನಿ, ನನಗೆ ಇನ್ನೂ ಶಕ್ತಿ ಐತೆ ಅಂತ ಹೇಳ್ದ. ನಿಜಕ್ಕೂ ಒಂದು ಖುಷಿ. ಇದೇ ಥರ ನಮ್ಮ ಚಾಲಕರು ಅರ್ಥ ಮಾಡಿಕೊಂಡು ಪ್ರತಿಯೊಬ್ಬರು ನಿಮ್ಮ ಅಕ್ಕಪಕ್ಕ ಕೂತಿರ್ತಕ್ಕಂಥ ಚಾಲಕರನ್ನ ನಿಮ್ಮ ಅಕ್ಕಪಕ್ಕ ಹಾಂ, ಆಗುತ್ತೆ ಡಿಲೀಟು.
Delete account. Delete account.
ನಿಮ್ಮ ಅಕ್ಕಪಕ್ಕ ಕೂತಿರ್ತಕ್ಕಂಥ ಚಾಲಕರನ್ನ ನೀವು ಈ ಥರ ಒಂದು ಮನವಿ ಮಾಡಿದ್ರೆ ಖಂಡಿತ ಅವರು ತಲೆಬಾಗ್ತಾರೆ. ಅವರು ನಮ್ಮ ಚಾಲಕರಿಗೆ.